ಈ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಜಾತಿ, ಮತ, ಧರ್ಮ ಭೇದವನ್ನು ಬಿಟ್ಟು ಒಂದು ಜಾತಿಯ ಬಗ್ಗೆ ಮಾತನಾಡಿರ್ತಕ್ಕಂಥ RR ನಗರದ ಶಾಸಕರಾದಂಥ ಮುನಿರತ್ನ ಅವರ ವಿರುದ್ಧ ಪ್ರತಿಭಟನೆ ಮಾಡಿ, ಶವ ಸಂಸ್ಕಾರ ಮಾಡಿ, ಪ್ರತಿಕೃತ ದಹನ ಮಾಡಿ ಆಕ್ರೋಶವನ್ನು ನಾವು ಹೊರಗಾಕ್ತಾ ಇದ್ದೇವೆ. ವಿಚಾರ ಒಂದೇ, ಒಬ್ಬ ಶಾಸಕಾಂಗ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ, 3 ಸಲ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ವ್ಯಕ್ತಿ ಮಾತನಾಡುವ ಮಾತುಗಳು ಬಹಳ ನೋವನ್ನು ಉಂಟು ಮಾಡಿದೆ. ಇವತ್ತು ಯಾವುದೇ ಜಾತಿಯ ಬಗ್ಗೆ ಮಾತನಾಡಬಾರ್ದು. ನಾವು 75 ವರ್ಷಗಳು ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು. ನಾವು ಗ್ರಾಮ ಪಂಚಾಯಿತಿ P1 ಇಂದ ಹಿಡಿದು ರಾಷ್ಟ್ರಪತಿ ತನಕ ಎಲ್ಲರೂ ಸಹ ಸಂವಿಧಾನದ ಅಡಿಯಲ್ಲೇ ಬದುಕಬೇಕು. ಇವತ್ತು ಅಂತ ಸಂವಿಧಾನದ ಅಡಿಯಲ್ಲಿ ಯಾವ ಪದ ಬಳಕೆ ಮಾಡಬಾರ್ದು, ಯಾವ ಪದವನ್ನು ಬಳಕೆ ಮಾಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಆರ್ಟಿಕಲ್ 14 ಅಲ್ಲಿ ಹೇಳಿದ್ದಾರೆ. ಅದನ್ನ ಓದ್ಕೋಬೇಕಾಗಿರ್ತಕ್ಕಂಥ ಮುನಿರತ್ನ ಅವರಾಗಿರ್ಬೋದು, ಇತರ ಯಾರೇ ಆಗಿರ್ಬೋದು, ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥ ಯಾರಾದರೂ ಆಗಿರ್ಬೋದು, ಅದನ್ನ ಆರ್ಟಿಕಲ್ 14 ಅನ್ನು ಓದಿ ದಯವಿಟ್ಟು. ಸಮಾನತೆ ಇದೆ, ಜಾತಿ ಭೇದ ಇಲ್ಲ, ವರ್ಗ ಭೇದ ಇಲ್ಲ, ವರ್ಣ ಭೇದ ಇಲ್ಲ. ಆದರೆ ಅವನ್ನೆಲ್ಲ ಓದ್ಕೊಂಡು ನಾವು ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪ್ರಮಾಣ ವಚನ ಸ್ವೀಕಾರ ಮಾಡಿ ಜನರನ್ನ, ಹೆಣ್ಣು ಮಕ್ಕಳನ್ನ ಅತೀ ಹೀನಾಯವಾಗಿ ಮಾತನಾಡುವಂತ ನಿಮ್ಮನ್ನ ಯಾಕೆ ನಾವು ಈ ಅಸೆಂಬ್ಲಿಯಲ್ಲಿ ಉಳಿಸ್ಕೋಬೇಕು? ಅಂಥವ್ರನ್ನ ಯಾವುದೇ ಪಕ್ಷದವರಾಗಿರ್ಬೋದು, ಇವತ್ತು BJP ಅವರಾಗಿರ್ಬೋದು, ಕಾಂಗ್ರೆಸ್ ಅವರಾಗಿರ್ಬೋದು, JDS ಅವರಾಗಿರ್ಬೋದು, ಇತರೆ ಯಾವುದೇ ಪಕ್ಷದವರಾಗಿರ್ಬೋದು, ಇಂಥವರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಬಾರ್ದು. ಅಂಥವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ವಿಜಯೇಂದ್ರ ಅವರಿಗೆ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ದಯವಿಟ್ಟು ನಿಮಗೇನಾದ್ರೂ ಅಂಬೇಡ್ಕರ್ ಮೇಲೆ ಕಾಳಜಿ ಇದ್ರೆ, ದಲಿತರ ಮೇಲೆ ಕಾಳಜಿ ಇದ್ರೆ, ಎಲ್ಲ ವರ್ಗಗಳ ಮೇಲೆ ಕಾಳಜಿ ಇದ್ರೆ ಇವರನ್ನು ಉಚ್ಚಾಟನೆ ಮಾಡಿ, ಪಕ್ಷದಿಂದ ಉಚ್ಚಾಟನೆ ಮಾಡಿ, ಅವರನ್ನ ರಾಜೀನಾಮೆ ಪಡೀರಿ ನೀವು ಇವತ್ತು. ಯಾಕೆ ಅಂತ ಹೇಳಿದ್ರೆ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ನೀವು ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಅವರನ್ನ ಗಡಿಪಾರು ಮಾಡಬೇಕು. ಈ ದಿನ ನಾವು ಸ್ಪೀಕರ್ ಅವರಿಗೆ ಒಂದು ಮನವಿ ಪತ್ರ ಕೊಡ್ತಾ ಇದ್ದೇವೆ. ಮಾನ್ಯ ತಹಸೀಲ್ದಾರ್ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ಅಲ್ಲಿಗೆ ಹೋಗ್ತಾ ಇದೆ. ನಾವು ಒಂದೇ ಆರ್ಟಿಕಲ್ 200, ಆರ್ಟಿಕಲ್ 193 ಸಂವಿಧಾನದ ವಿಧೇಯದ ಪ್ರಕಾರ ಅವರನ್ನು ಉಚ್ಚಾಟನೆ ಮಾಡಿ ಶಾಸಕತ್ವದಿಂದ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ.